ಕರ್ನಾಟಕ ನೇಕಾರ ಸಮುದಾಯಗಳ ಒಕ್ಕೂಟ ಮುಖ್ಯಮಂತ್ರಿಗಳಿಗೆ ಮನವಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶಕ್ತಿಪೀಠವಾದ ಮಿನಿ ವಿಧಾನಸೌಧದ ಮುಂದೆ ವಕೀಲರಾದ ಶ್ರೀನಿವಾಸ್ ಕುರುಡ್ಗಿ, ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ನೇಕಾರ ಸಮುದಾಯ ಒಕ್ಕೂಟ ಇವರ ನೇತೃತ್ವದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ತಹಶೀಲ್ದಾರ್ ಮುಖಾಂತರ ಮನವಿಯನ್ನ ನೀಡಿದರು. ಆತ್ಮಹತ್ಯೆಗೆ ಒಳಗಾದ ನೇಕಾರ ಕುಟುಂಬಕ್ಕೆ ಶೀಘ್ರವಾಗಿ ಪರಿಹಾರದ ಮಂಜೂರಾತಿಯನ್ನ ಮಾಡುವಂತೆ ಒತ್ತಾಯ ಮಾಡಿದರು. ಜವಳಿ ಮಾರುಕಟ್ಟೆ ಕುಸಿತ, ಗಣನೀಯ ಪ್ರಮಾಣದಲ್ಲಿ ಏರಿದ ಕಚ್ಚಾ ನೂಲಿನ ಬೆಲೆ ಇತ್ಯಾದಿಗಳಿಂದ ತತ್ತರಿಸಿ ಹೋಗಿರುವ ರಾಜ್ಯದ ನೇಕಾರರು, ಮಾಡಿದ ಸಾಲಕ್ಕೆ ಬಡ್ಡಿ ಕಟ್ಟಲಾಗದೆ ಸ್ವಾಭಿಮಾನದ ಬದುಕು ಕಟ್ಟಿಕೊಂಡ ನೇಕಾರರು ಇಂದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಔದ್ಯೋ ಔದ್ಯೋಗಿಕವಾಗಿ ಹೊಡೆತದಿಂದ ಈಗಾಗಲೇ ರಾಜ್ಯದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ನೇಕಾರರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನೇಕಾರ ಆತ್ಮಹತ್ಯೆಗಳು ಕೇವಲ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ಗಳಿಗೆ ಮಾತ್ರ ಸೀಮಿತವಾಗಿದೆ. ಸರ್ಕಾರಗಳು ಪರಿಹಾರ ಕೊಡುವ ಭರವಸೆ ಮಾತ್ರ ನೀಡುತ್ತಾ ಬಂದಿದ್ದು ಸಮರ್ಪಕ ಪರಿಹಾರ ತಲುಪಿಲ್ಲ. ಆತ್ಮಹತ್ಯೆ ಮಾಡಿಕೊಂಡ ನೇಕಾರ ಕುಟುಂಬಗಳಿಗೆ ಸಮರ್ಪಕ ಪರಿಹಾರ ಕೊಡುವ ಗೋಜಿಗೆ ಸರ್ಕಾರ ಹೋಗಿರುವುದಿಲ್ಲ. ಆತ್ಮಹತ್ಯೆ ತಡೆಗಟ್ಟುವ ನಿಟ್ಟಿನಲ್ಲಿ ಯಾವುದೇ ಗಂಭೀರ ಕ್ರಮ ಕೈಗೊಂಡಿರುವುದಿಲ್ಲ. ಮಾನಸಿಕವಾಗಿ ಕುಸಿದ ನೇಕಾರರ ಬಗ್ಗೆ ರಾಜ್ಯ ಸರ್ಕಾರ ಗಂಭೀರವಾಗಿ ಚಿಂತಿಸಬೇಕಾಗಿದೆ. ನೇಕಾರರಿಗೆ ಮಾನಸಿಕ ಹಾಗೂ ಔದ್ಯೋಗಿಕವಾಗಿ ಮನೋಬಲ ಸದೃಢಪಡಿಸುವ ಕೆಲಸ ಮಾಡಬೇಕು. ಸರ್ಕಾರ ಸಮರೋಪಾದಿಯಲ್ಲಿ ನೇಕಾರರ ನೆರವಿಗೆ ಧಾವಿಸಿ ಮೃತಪಟ್ಟ ಕುಟುಂಬದವರಿಗೆ ಪರಿಹಾರ ನೀಡಬೇಕು. ಹೀಗೆ ಸುಮ್ಮನೆ ಕುಳಿತರೆ ನೇಕಾರ ಕುಲವೇ ಇಲ್ಲದಂತಾಗುತ್ತದೆ. ಒಂದು ವೇಳೆ ಸರ್ಕಾರ ಅತಿ ಶೀಘ್ರವಾಗಿ ಸದರಿ ಕುಟುಂಬಗಳಿಗೆ ಪರಿಹಾರ ಮಂಜೂರು ಮಾಡದೇ ಇದ್ದಲ್ಲಿ ರಾಜ್ಯದ ನೇಕಾರರು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಅಂತ ಈ ಮನವಿ ಮೂಲಕ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಶಂಕರ್ ಮುರುಡಿ, ಶ್ರೀನಿವಾಸ್ ಕುರುಡಿ ವಕೀಲರು ಮತ್ತು ನೇಕಾರ ಸಮಾಜದ ಮುಖಂಡರು ಇನ್ನಿತರರು ಉಪಸ್ಥಿತರಿದ್ದರು.
ಜವಳಿ ಮಾರುಕಟ್ಟೆ ಕುಸಿತದಿಂದ, ಗಣನೀಯ ಪ್ರಮಾಣದಲ್ಲಿ ಕಚ್ಚಾ ನೂಲಿನ ಬೆಲೆ ಏರಿಕೆಯಿಂದ ಇತ್ಯಾದಿ ತತ್ತರಿಸಿ ಹೋಗಿರುವ ರಾಜ್ಯದ ನೇಕಾರರು ಮಾಡಿದ ಸಾಲಕ್ಕೆ ಬಡ್ಡಿಯನ್ನು ಕಟ್ಟಲಾಗದೆ ಸ್ವಾಭಿಮಾನದ ಬದುಕು ಕಟ್ಟಿಕೊಂಡ ನೇಕಾರ ಎಂದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಔದ್ಯೋಗಿಕವಾಗಿ ಹೊಡೆತದಿಂದ ಈಗಾಗಲೇ ಸುಮಾರು ಅರ್ಧ ಅರ್ಧ ಐವತ್ತಕ್ಕಿಂತಲೂ ಹೆಚ್ಚು ನೇಕಾರರು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಅದೇ ರೀತಿ ನೇಕಾರರ ಆತ್ಮಹತ್ಯೆಗಳು ಕೇವಲ ಪೊಲೀಸ್ ಠಾಣೆಯಲ್ಲಿ ಎಫ್ I ಆರ್ಗಳಿಗೆ ಮಾತ್ರ ಸೀಮಿತ ಆಗಿದ್ದಾವೆ. ಆಮೇಲೆ ಸರ್ಕಾರಗಳು ಪರಿಹಾರ ಕೊಡುವ ಭರವಸೆಯನ್ನು ಮಾತ್ರ ಕೊಡ್ತಾ ಇದ್ದು ಸಮರ್ ಸಮರ್ಪಕವಾದ ಪರಿಹಾರವನ್ನು ಸರ್ಕಾರ ನೀಡ್ತಾ ಇಲ್ಲ. ಆತ್ಮಹತ್ಯೆ ಮಾಡಿಕೊಂಡ ನೇಕಾರ ಕುಟುಂಬಗಳಿಗೆ ಸಮರ್ಪಕವಾದ ಪರಿಹಾರವನ್ನು ನೀಡ್ತಕ್ಕಂಥ ಗೋಜಿಯೂ ಕೂಡ ಸರ್ಕಾರ ಹೋಗ್ತಾ ಇಲ್ಲ. ಆ ಮಾನಸಿಕವಾಗಿ ಕುಸಿದಂಥ ನೇಕಾರ ಬಗ್ಗೆ ರಾಜ್ಯ ಮಟ್ಟದ ಸರ್ಕಾರ ಗಂಭೀರವಾಗಿ ಚಿಂತನೆ ನಡೆಸಬೇಕಾದಂಥ ಒಂದು ಸಂದರ್ಭ ಇದಾಗಿದೆ. ಅದೇ ರೀತಿ ನೇಕಾರಿಗೆ ಮಾನಸಿಕವಾಗಿ ಮತ್ತು ಔದ್ಯೋಗಿಕವಾಗಿ ಮನೋಬಲ ಸದೃಢಪಡಿಸುವಂಥ ಕೆಲಸ ಮಾಡಬೇಕಾಗಿದೆ. ಅದೇ ರೀತಿ ಇತ್ತೀಚೆಗೆ ಆ, ಇದೇ ಸಾಲಬಾಧೆ ತಾಳಲಾರದೆ ತುಮಕೂರು ಜಿಲ್ಲೆಯ ತು- ತಿಪಟೂರು ನಗರದ ಹಳೆ ಪಾಳ್ಯದ ಮಧುನಾಯಕ ನಲವತ್ತೈದು ವರ್ಷದ ಒಂದು ಯಜಮಾನ ಮತ್ತು ಆತನ ಹೆಂಡತಿಯಾದ ರೀತಾಬಾಯಿ ಅವರು ನಲವತ್ತು ವರ್ಷ ದಂಪತಿಗಳು ಒಂದೇ ಮನೆಯಲ್ಲಿ ವಿದ್ಯುತ್ ಮಗ್ಗಕ್ಕೆ ನೇಣು ಹಾಕಿಕೊಂಡು.
ಆತ್ಮಹತ್ಯೆ ಮಾಡಿಕೊಂಡಂತ ಒಂದು ಸಂದರ್ಭವನ್ನು ನಾವು ಕಳೆದ ವಾರ ನಾವು ಓದಿದ್ದೀವಿ. ಎಂತ ಒಂದು ವಿಪರ್ಯಾಸ ಅಂತಂದ್ರೆ, ದುರ್ಘಟನೆ ಅಂತಂದ್ರೆ, ಅವರ ಮಕ್ಕಳು ಅನಾಥವಾದಂತ ಪ್ರಶ್ನೆಯನ್ನು ಇವತ್ತು ಅವ್ರು ಕಾಡ್ತಾ ಇದೆ. ಅದೇ ರೀತಿ ಇಲ್ಲೇ ನಮ್ಮ ಪಕ್ಕದ ಜಿಲ್ಲೆಯಾದಂತ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡದಲ್ಲಿ ಕೂಡ ಗುರುಪಾಲ್ ಚೆನ್ನಪ್ಪ ಹುಣಸಿಮರದ ಅವರು ಕೂಡ ಐವತ್ತಾರು ವರ್ಷ ಸಾಲ ಬಾಧೆಯನ್ನು ತಾಳಲಾರದೆ ಅವರು ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಹೀಗೆ ನೇಕಾರಿಕೆಯನ್ನೇ ಜೀವನವನ್ನು ಆಧರಿಸಿಕೊಂಡು ಕೊಂಡಿರುವ ಮೃತರು ಸಾಲವನ್ನ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡಿದ್ದು ಮೃತರ ಕುಟುಂಬಗಳಿಗೆ ಅನಾಥ ಪ್ರಜ್ಞೆ ಒಳಗಾಗಿದೆ. ಸರ್ಕಾರ ಸಮರೋಪಾದಿಯಲ್ಲಿ ನೇಕಾರ ನೆರವಿಗೆ ಧಾವಿಸಿ ಮೃತಪಟ್ಟ ಕುಟುಂಬದವರಿಗೆ ಪರಿಹಾರ ನೀಡಬೇಕು. ಹೀಗೆ ಸುಮ್ಮನೆ ಕುಳಿತರೆ ನೇಕಾರ ಕುಲವೇ ಇಲ್ಲಂತ ಅಂತ ಸಂದರ್ಭ ಬರ್ತದೆ. ಒಂದು ವೇಳೆ ಸರ್ಕಾರ ಶೀಘ್ರವಾಗಿ ಮೃತರ ಕು- ಆತ್ಮಹತ್ಯೆ ಮಾಡಿಕೊಂಡ ಮೃತರ ಕುಟುಂಬಗಳಿಗೆ ಪರಿಹಾರವನ್ನು ಮಂಜೂರು ಮಾಡದೇ ಇದ್ದಂತ ಒಂದು ಸಂದರ್ಭದಲ್ಲಿ ರಾಜ್ಯದಲ್ಲೇ ನೇಕಾರರು ರಾಜ್ಯದಾದ್ಯಂತ ನಾವು ಪ್ರತಿಭಟನೆ ಮಾಡಿ ಉಗ್ರ ಪ್ರಮಾಣದ ಹೋರಾಟವನ್ನ, ಪ್ರತಿಭಟನೆಯನ್ನು ಮಾಡಬೇಕಾದಂತ ಈ ಒಂದು ಎಚ್ಚರಿಕೆಯನ್ನ ಈ ಒಂದು ಮನವಿಯ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ.